ಒಕ್ಕಲಿಗ ಸಮಾಜದ ಬಗ್ಗೆ, ಹೆಣ್ಣು ಮಕ್ಕಳ ಬಗ್ಗೆ, ತಾಯಂದಿರ ಬಗ್ಗೆ, ಜೊತೆಗೆ ದಲಿತರ ಬಗ್ಗೆ ಭಾಳಷ್ಟು ಕೀಳಾಗಿ ಮಾತನಾಡಿದ್ದಾರೆ. ಮಾತನಾಡಿ ಅದು ಇವತ್ತು ಜಗತ್ ಜಾಹೀರಾತಾಗಿದೆ. ಬಹುಶಃ ಈ ಥರದ ಪದಗಳನ್ನು ಹಳ್ಳಿಗಳಲ್ಲೂ ಕೂಡ ಬಳಸೋದಿಲ್ಲ. ಒಬ್ಬ ಶಾಸಕರು, ಒಬ್ಬ ಮಾನ್ಯ ಮಾಜಿ ಮಂತ್ರಿಗಳು, BJP ನಾಯಕರು ಈ ರೀತಿಯ ಪದ ಬಳಕೆಯನ್ನು ಮಾಡಿ ಒಬ್ಬರನ್ನ ತೇಜೋವಧೆ ಮಾಡ್ತಾರೆ, ಎರಡು ಜಾತಿಗಳ ವಿರುದ್ಧ ಈ ರೀತಿ ಎತ್ಕಟ್ಟುವಂಥ ಕೆಲಸ ಮಾಡ್ತಾರೆ ಅಂತ ಅಂದಾಗ ಬಹುಶಃ ಅವ್ರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಬೇಕಾಗಿತ್ತು. ಅದನ್ನು ನಾವು ಕೂಡ ಒತ್ತಾಯ ಮಾಡಿದ್ವಿ. ಸೊ ಇವತ್ತೇನು ನ್ಯಾಯಾಂಗ ಬಂಧನಕ್ಕೆ ಅವರನ್ನು ಕೊಟ್ಟಿದ್ದಾರೆ, ಅದು ಮುಂದಿನ ದಿನಗಳಲ್ಲಿ ತನಿಖೆ ಆಗಬೇಕು, ತನಿಖೆ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಬಹುಶಃ BJPಯ ನಾಯಕರು ಇದು ರಾಜಕೀಯ ಪ್ರೇರಿತ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಅವರ ನಾಲ್ಗೆ ಹೊಲಸು ಅನ್ನೋದು ಅವ್ರಿಗೂ ಗೊತ್ತಿದೆ, BJPಯವರಿಗೆ. BJPಯವರು ಯಾವ ರೀತಿ ಇದನ್ನು ರಾಜಕೀಯವಾಗಿ ಹೇಳ್ತಾರೋ ನನಗೆ ಗೊತ್ತಿಲ್ಲ. ಎಲ್ರಿಗೂ ಕೂಡ ಗೊತ್ತಾಗಿದೆ ಇದು ಯಾವ ರೀತಿಯಾಗಿ ಇವರು ಜಾತಿಯನ್ನು ನಿಲ್ಲಿಸಿದ್ದಾರೆ, ಹೆಣ್ಮಕ್ಳಿಗೆ ಅವಮಾನ ಮಾಡಿದ್ದಾರೆ. ಸಂಸ್ಕೃತಿ ಬಗ್ಗೆ ಮಾತನಾಡ್ತಕ್ಕಂಥ ನಾಯಕರುಗಳು ಸಂಸ್ಕೃತಿ ಇಲ್ಲದೇ ಇದ್ದವ್ರನ್ನ ಯಾವ ರೀತಿಯಾಗಿ ಅವ್ರನ್ನ ಪರವಾಗಿ ಬೆಂತಟ್ತಾ ಇದ್ದಾರೆ ಅನ್ನೋದು ಆಶ್ಚರ್ಯ ಆಗಿದೆ. ಬಹುಶಃ ಅವ್ರ ಪಕ್ಷ ಎಲ್ಲನೂ ಸಹಿಸ್ಕೊಳ್ಳುತ್ತೆ, ಎಲ್ಲನೂ ಅಧಿಕಾರಕ್ಕೋಸ್ಕರ, ಪಕ್ಷದ ಇದಕ್ಕೋಸ್ಕರ ಏನೇನು ಮಾಡ್ಕೊಬಂದ್ರೂ ಕೂಡ ಅವರು ಅದನ್ನು ಒಪ್ಕೋತಾರೆ ಅನ್ನೋದಕ್ಕೆ ಈ ಹಿಂದೆ ಅನೇಕ ನಿದರ್ಶನಗಳಿದೆ, ಒಂದಲ್ಲ ಎರಡಲ್ಲ. ಅದರಲ್ಲಿ ಇದು ಒಂದು ಅಂತಕ್ಕಂಥದ್ದು ಕಾಣಿಸ್ತದೆ. ಬಹುಶಃ ಅವರಿಗೆ ನೈತಿಕತೆಯೂ ಇಲ್ಲ, ಅವರಿಗೆ ಸಮಾಜದ ಬಗ್ಗೆ, ಯಾವುದೇ ಸಮಾಜದ ಬಗ್ಗೆ ಗೌರವನೂ ಇಲ್ಲ. ಆ ಒಂದು ಕೆಲಸ ಇವತ್ತು ಆಗ್ತಾ ಇದೆ. ಅವ್ರ ಮೇಲೆ ಶಿಸ್ತಿನ ಕ್ರಮ ಆಗಬೇಕು, ಜೊತೆಗೆ ಜನ ಕೂಡ ಅದನ್ನು ಖಂಡಿಸಬೇಕು ಅಂತಕ್ಕಂಥದ್ದನ್ನು ನಾನು ಹೇಳ್ತೇನೆ.
ಸರ್, ಚನ್ನಪಟ್ಟಣ ಚುನಾವಣೆಗೆ ಯಾರು ಅಭ್ಯರ್ಥಿ?
ಚನ್ನಪಟ್ಟಣ ಚುನಾವಣೆಗೆ ನಾನು ಈಗಾಗಲೇ ಹೇಳಿದ್ದೇನೆ, ಅಚ್ಚರಿ ಅಭ್ಯರ್ಥಿಯನ್ನು ಕೊಡ್ತೇವೆ ಅಂತ ಹೇಳ್ಬಿಟ್ಟು. ಸೊ ಚುನಾವಣೆ ಘೋಷಣೆ ಆದಾಗ ಅಚ್ಚರಿ ಅಭ್ಯರ್ಥಿ ಕಣದಲ್ಲಿರ್ತಾರೆ, ಕಾದ್ ನೋಡಿ.
ಯಾರು ಸರ್ ಆಚಾರ್ಯ ಅಭ್ಯರ್ಥಿ? ಸರ್, ನೀವೇನಾದರೂ ಆಗ್ತೀರಾ ಸರ್?
ನಾಗಮಂಗಲ ಗಲಭೆನ ಪ್ರಧಾನಮಂತ್ರಿಗಳು ಹೇಳ್ತಾರೆ. ಮಣಿಪುರದ ಗಲಭೆ ಕಳೆದ 8 ತಿಂಗಳಿಂದ ಇದೆಯಲ್ಲ, ಅದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ ಪ್ರಧಾನಮಂತ್ರಿಗಳು ಅಂತ ನೀವು ಕೇಳಲೇ ಇಲ್ವಲ್ಲ ಮಾಧ್ಯಮದ ಸ್ನೇಹಿತರು? ಅದನ್ನು ಹೇಳ್ಬೇಕಲ್ಲ. ಹಾಂ, ಅವ್ರದೇ ಶಾಸಕರು ಹಾಂ ಈ ರೀತಿಯಾಗಿ ಕರ್ನಾಟಕದಲ್ಲಿ ಜಾತಿಯನ್ನು, ಪರಿಶಿಷ್ಟ ಜಾತಿಯನ್ನು, ದಲಿತರನ್ನು ಉದ್ದೇಶಿಸಿ ಯಾವ ರೀತಿ ಸಂಬೋಧನೆ ಮಾಡಿದ್ದಾರೆ, ಒಕ್ಕಲಿಗರನ್ನು ಉದ್ದೇಶಿಸಿ ಯಾವ ರೀತಿ ಸಂಬೋಧನೆ ಮಾಡಿದ್ದಾರೆ, ನರೇಂದ್ರ ಮೋದಿಯವರು ತಾಯಿ ಬಗ್ಗೆ ಗೌರವ ಇದೆ. ಆ ತಾಯಿಯನ್ನು ಗೌರವಿಸ್ತಕ್ಕಂಥವ್ರಿಗೆ, ಆ ಸಂಸ್ಕೃತಿಯನ್ನು ಇಟ್ಕೊಂಡಿರ್ತಕ್ಕಂಥವ್ರಿಗೆ ಯಾವ ರೀತಿ ಸಂಬೋಧನೆಯನ್ನು ಅವರ ನಾಯಕರು ಮಾಡಿದ್ದಾರೆ ಅನ್ನೋದನ್ನು ಕಿವಿ ಕೇಳಿಸ್ತಿಲ್ವಾ? ಅದಕ್ಕೆ ಪ್ರತಿಕ್ರಿಯೆ ಕೊಡೋದು ಬೇಡವಾ? ಅದಕ್ಕೆ ಕ್ರಮ ತಗೊಳ್ಳೋದು ಬೇಡವಾ ಅವರು? ಹಾಂ, ಮಾಧ್ಯಮದವರು ಅಲ್ಲಿವರೆಗೂ ಎತ್ಕೊಂಡು ಹೋಗ್ಬೇಕು.
ನಾಗಮಂಗಲ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಾಂಗ್ರೆಸ್ ಓಲೈಕೆ ರಾಜಕಾರಣ ಮಾಡ್ತಿದೆ.
ಕಾಂಗ್ರೆಸ್ ಯಾವತ್ತೂ ಓಲೈಕೆ ರಾಜಕಾರಣ ಮಾಡಿಲ್ಲ. ಅದು ಕೇವಲ ನಾಲ್ಗೆಯಲ್ಲಿ ಮೂಳೆ ಇಲ್ಲದೆ ಮಾತಾಡ್ತಾರಲ್ಲ, ಮದ್ದೂರಲ್ಲಿ ಒಂದು ಸ್ಟೇಟ್ಮೆಂಟು, ಮಳವಳ್ಳಿಲಿ ಒಂದು ಸ್ಟೇಟ್ಮೆಂಟು, ಬೆಂಗಳೂರಲ್ಲಿ ಒಂದು ಸ್ಟೇಟ್ಮೆಂಟು, ದೆಹಲಿಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರಲ್ಲ, ಅದು ಅವ್ರಿಗೆ ಲಾಯಕ್ಕೆ ಹೊರತು ಬೇರೆಯವ್ರಿಗೆ ಲಾಯಕ್ಕಲ್ಲ.
ಮತ ಸಿಕ್ತು. ಆ ವಿಚಾರದಲ್ಲಿ, ಅಭಿವೃದ್ಧಿ ವಿಚಾರದಲ್ಲಿ ಇರುವಂಥ DCM ಮತ್ತು CMಗೆ ತಮ್ಮ ಒಂದು ಇದಿದೆ.
ಅರ್ಥ ಆಗಲಿಲ್ಲ.
ಹಳೆ ಮೈಸೂರು ಭಾಗದಲ್ಲಿ ಕಳೆದ ಚುನಾವಣೆಯಲ್ಲಿ ಒಳ್ಳೆ ಬಹುಮತ ಬಂತು, ಹೆಚ್ಚಿನ ಸೀಟ್ಗಳು ಇಲ್ಲಿ ಆಯ್ಕೆ ಮಾಡಿಕೊಂಡ್ರು ಜನ.
ಆ ಭಾಗ ಖಂಡಿತ ಹಳೆ ಮೈಸೂರು ಭಾಗಕ್ಕೆ ಏನೆಲ್ಲ ಆದ್ಯತೆಯನ್ನು ಕೊಡಬೇಕೋ ಖಂಡಿತ ನಮ್ಮ ಸರ್ಕಾರ ಕೊಡ್ತದೆ. ಬಹಳಷ್ಟು ಯೋಜನೆಗಳನ್ನು ಈಗಾಗಲೇ ಸರ್ಕಾರ ರೂಪಿಸ್ತಾ ಇದೆ, ಎಲ್ಲ ಭಾಗಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ. ಸೊ ಹಾಗಾಗಿ ಇವತ್ತು ನಮ್ಮ ಭಾಗದಲ್ಲಿ ನೀರಾವರಿ ಕೊರತೆ ಏನಿದೆ, ಆ ನೀರಾವರಿ ಕೊರತೆಯನ್ನು ಸಮರ್ಪಕವಾಗಿ ವಿತರಣೆ ಮಾಡಲಿಕ್ಕೆ ಸೂಕ್ತ ಕ್ರಮವನ್ನು ಸರ್ಕಾರ ತೆಗೆದುಕೊಳ್ತದೆ.
ಮೇಕೆದಾಟು ಯೋಜನೆ ವಿಚಾರದಲ್ಲಿ
ಮೇಕೆದಾಟು ಯೋಜನೆ ಇದೊಂದು ಐತಿಹಾಸಿಕವಾದಂಥ ತೀರ್ಮಾನ. ನೀವೆಲ್ಲ ಮಾಧ್ಯಮದವರು ನನ್ನ ಮುಂದೆ ಪ್ರಶ್ನೆ ಕೇಳ್ತಾ ಇದ್ದೀರಿ. ನಮ್ಮ ಕೇಂದ್ರ ಸಚಿವರು ಇಲ್ಲೇ ಭಾಷಣ ಮಾಡಿ ಹೇಳಿದರು, ನನಗೆ ಮಾಡಿದ್ರೆ ಅರ್ಧ ಗಂಟೆಯಲ್ಲಿ ಮುಗಿಸ್ಬಿಡ್ತೀನಿ ಅಂತ, 5 ನಿಮಿಷದಲ್ಲಿ.
5 ನಿಮಿಷ.
ಈಗ ನಾನು ಹೇಳಲೇ ಇಲ್ಲ ಅಂತಾರೆ. ಅಂಥವ್ರ ಹತ್ರ ನಾವು ಇಟ್ಕೊಂಡು ಏನು ಮಾಡೋಣ?
ರಾಜ್ಯ ಸರ್ಕಾರದ ನಿಲುವೇನು ಸರ್ ಆ ವಿಚಾರದಲ್ಲಿ?
ರಾಜ್ಯ ಸರ್ಕಾರ ಬದ್ಧವಾಗಿದೆ, DK Shivakumar ಅವರು ಬದ್ಧರಾಗಿದ್ದಾರೆ, ನಾವು ಬದ್ಧರಾಗಿದ್ದೇವೆ. ನಮ್ಮ ಹೋರಾಟ, ನಮ್ಮ ನೀರು, ನಮ್ಮ ಹಕ್ಕಿನ ಹೋರಾಟ ಏನು ಮಾಡಿದ್ದೇವೆ ಅದಕ್ಕೆ ನಾವು ಬದ್ಧರಾಗಿದ್ದೇವೆ. ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟಿದ್ದ ತಕ್ಷಣ 3 ವರ್ಷದಲ್ಲಿ ಆ ಯೋಜನೆಯನ್ನು ಪೂರ್ಣಗೊಳಿಸುವಂಥ ಗುರಿ ಸನ್ಮಾನ್ಯ DK Shivakumar ಅವರು ಇಟ್ಕೊಂಡಿದ್ದಾರೆ.
ಸರ್, ಸಿಎಂ
ಸರ್, ಈಗ ಬಿಜೆಪಿ ರಾಜ್ಯಾಧ್ಯಕ್ಷರು ಮುಖ್ಯಮಂತ್ರಿ ಸಿದ್ದರಾಮಯ್ಯ 3-4 ದಿನದಲ್ಲಿ ರಾಜೀನಾಮೆ ಕೊಡ್ತೇನೆ ಅಂತಾರೆ ಸರ್.
ಈಗ ಅದು ಯಾವುದೋ ನಿನ್ನೆ ತಾನೇ ಅದ್ಯಾವುದೋ ವಾಟ್ಸಪ್ಪಲ್ಲೆಲ್ಲ ವೈರಲ್ ಆಗಿದೆ, ಕುಮಾರಸ್ವಾಮಿದು ಯಡಿಯೂರಪ್ಪನವ್ರದ್ದು ಡಿನೋಟಿಫಿಕೇಶನ್ ಪ್ರಕರಣ, ಗಂಗೇನಹಳ್ಳಿದು.
ಸರ್, ಇಲ್ಲಿ ಕ್ಯಾಮ್ರಾ ನೋಡಿ.
ಹಾಂ, ಅದಕ್ಕೆ ಉತ್ತರ ಕೊಡೋಕೆ ಹೇಳ್ರಿ ಅದನ್ನು. ಯಾರೋ ರಾಜಶೇಖರಯ್ಯ ಅಂತೆ, ಅದು ಯಾರೋ ವಿಮಲಾ ಅಂತೆ, ಅದು ಯಾರ್ಯಾರು ಸಂಬಂಧ ಹುಡುಕ್ಬಿಟ್ಟು ಒಂಚೂರೆಲ್ಲ ಹೇಳ್ರಿ ಜನಕ್ಕೆ.
ಸರ್, ಸಿಎಂ ಕುರ್ಚಿ ಚರ್ಚೆ.
CM ಬದಲಾವಣೆ ಇಲ್ಲ, CM ಗಟ್ಟಿಯಾಗಿರ್ತಾರೆ, ರಾಜಕೀಯ ಪಿತೂರಿಗಳನ್ನು ಎದುರಿಸ್ತೀವಿ.